ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಒಂದು ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಈ ಉದ್ದಿನಬೇಳೆಯಲ್ಲಿ ನಾನಿವತ್ತು ಬೋಂಡ ಮಾಡಲಿಕ್ಕೆ ನೆನೆಸ್ಕೊಬಿಡೋಣ. ಬೋಂಡ ಧೂಳು ಗಿಳಿದ್ರೆ ಹೋಗುತ್ತೆ. ಈಗ ಇದನ್ನು ಒಂದೂವರೆ ಗಂಟೆ ಟೈಮ್ ನೆಂದರೆ ಸಾಕು, ಮುಚ್ಚಿಟ್ಬಿಡೋಣ. ನೋಡಿ, ನೆನೆಸಿಟ್ಟಿದ್ನೆಲ್ಲ ಉದ್ದಿನಬೇಳೆ, ಇದನ್ನು ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್, ಎಷ್ಟು ಗಟ್ಟಿಗೆ ಆಡಿಸ್ಕೊಬಂದಿದ್ದೀನಿ, ನೈಸಾಗಿದೆ. ಇವಾಗ ಬೇರೆ ಪಾ ಈಗ ಇದಕ್ಕೆ ಹಸಿಮೆಣಸಿಕಾಯಿ, ತೆಂಗಿನ ಪೀಸು, ಕರಿಬೇವು, ಜೀರಿಗೆ, ಒಂದು ಅರ್ಧ ಸ್ಪೂನು ಮೆಣಸು, ಈಗ ಇದಕ್ಕೆ ಉಪ್ಪು. ಈಗ ಇದನ್ನು ಕಲಿಸ್ಕೊಳ್ಳುವ. ಕೆಲವರು ಈರುಳ್ಳಿ ಹಾಕ್ತಾರೆ, ಕೆಲವರು ಏನೇನೋ ಹಾಕ್ತಾರೆ. ನಾನು ಈರುಳ್ಳಿ ಈರುಳ್ಳಿ ಏನೂ ಹಾಕಿಲ್ಲ. ಎಣ್ಣೆ ಕಾಯಲಿ ನೋಡುವ, ಎಣ್ಣೆ ಏನು ಕಾದಿದೆಯಾ ಅಂತ ಚೂರು ಹಾಕಿ ನೋಡುವ. ಎಣ್ಣೆ ಕಾಯಬೇಕು ಎಣ್ಣೆ. ಇದು ಈಗ ಹಾಕೊಳ್ಳೋಣ. ನಾನು ಬೋಂಡ ಮಾಡ್ತಾಯಿರೋದು.
ಮನೇಲಿದ್ದರೆ ಏನಾದರೂ ಒಂದು ಮಾಡ್ತೀನಿ, ಮನೇಲಿಲ್ಲ ಅಂದರೆ ಒಂದೇ ಒಂದು ದಿನಕ್ಕೊಂದು ಏನಾದರೂ ಮಾಡ್ಬೋದು ಅಷ್ಟೆ. ಮನೇಲಿದ್ದರೆ ಏನಾದರೂ ದಿನಕ್ಕೆ ಒಂಥರ ಇರ್ತಾರೆ ತಿಂಡಿ ಮಾಡ್ತೀನಿ. ಏನು ಮಾಡೋದು, ಡ್ಯೂಟಿಗೆ ಹೋಗಲೇಬೇಕಲ್ಲ, ಅದರಿಂದ ಒಂದು ವೀಡಿಯೋನೇ ಹಾಕೋಕ್ಕೆ ಸಾಧ್ಯ. ಸಾರಿ, ಎಣ್ಣೆ ಇತ್ತು, ಎಣ್ಣೆ ನೀರಿತ್ತಲ್ಲ, ಅದೇ ಬಿಟ್ಕೊಳ್ಳುತ್ತೆ. ನಾವೇನು ಬಿಡಿಸೋದೇನು ಬೇಡ, ಬೆಂದರೆ ಅವೇ ಬಿಟ್ಕೋತವೆ. ಚೆನ್ನಾಗಿರುತ್ತೆ ಬೋಂಡ. ಬೇಯಲಿ. ಈಗ ಚಳಿಗೆ ಅಯ್ಯಪ್ಪ ಎದ್ದೇಳೋಕ್ಕೂ ಆಗಲ್ಲ. ಅಯ್ಯೋ ರಾಮ, ಎಷ್ಟು ಇದಾಗುತ್ತೆ ಗೊತ್ತಾ, ಕೆಲ್ಸಕ್ಕೆ ಹೋಗೋಕ್ಕೆ ಬೇಡ ಅನಿಸುತ್ತೆ, ಆ ಥರ ಅನಿಸುತ್ತೆ ಬೆಳಿಗ್ಗೆ ಹೊತ್ತು. ಸಂಜೆ ಹೊತ್ತು ಮನೆಗೆ ಬಂದರೆ ಏನಾದರೂ ತಿನ್ನಬೇಕು ಅನಿಸುತ್ತೆ, ಏನು ಮಾಡೋದು, ಹಾಂ ಆ ಥರ ಆಗುತ್ತೆ. ನನ್ನ ವೀಡಿಯೋ ಯಾರ್ಯಾರು ನೋಡ್ತಾಯಿದ್ದೀರೋ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಏನಾದರೂ ನನ್ನ ಮೇಲೆ ಕಂಪ್ಲೇಂಟ್ ಇದ್ದರೆ ಹೇಳಿ. ಏನಾದರೂ ಚೆನ್ನಾಗಿ ಅಡುಗೆ ಮಾಡ್ತಾಯಿಲ್ವಾ ಅದನ್ನಾದರೂ ಹೇಳಬೇಕಲ್ವಾ, ನಮಗೂ ಅರ್ಥ ಆಗಬೇಕಲ್ವಾ, ಮುಂದೆ ನಾವೂ ಯಾವ ಥರ ಮಾಡಬೇಕು ಅನ್ನೋದು ಕಲ್ತ್ಕೋತೀವಲ್ವ. ಬೇಯಲಿ. ನಮ್ಮ ಅಡುಗೆ ಮನೆ ತುಂಬ ಚಿಕ್ಕದು, ಎಲ್ಲಿ ಸಾಮಾನು ಇಡಬೇಕನ್ನೋದೇ ಗೊತ್ತಾಗಲ್ಲ. ಆಯಿತು, ಎತ್ಬಿಡೋಣ, ಬೆಂದಿದೆ. ನಾವು ಹಳ್ಳೀಲಿದ್ದಾಗ ನಮ್ಮಮ್ಮ ಏನೂ ತೋರಿಸ್ಕೊಡ್ತಾ ಇರಲಿಲ್ಲ, ಆದರೆ ಮಾಡ್ತಿದ್ರು ಅಮ್ಮ, ಎಲ್ಲ ಥರದ್ದು ಮಾಡ್ತಿದ್ರು ತಿಂಡಿನ. ನಮಗೆ ಚಿಕ್ಕವರಲ್ವ, ಏನು ಹೇಳ್ಕೊಡ್ತಾನೆ ಇರಲಿಲ್ಲ. ಬೇಡ ಕೈ ಸುಟ್ಕೋತೀರಾ ಮಾಡ್ಕೋಬೇಡಿ ಅನ್ನೋರು. ಇವಾಗ ನಾವೇ ಮಾಡ್ಕೋತೀವಿ, ಏನು ಮಾಡೋಕ್ಕಾಗಲ್ಲ. ಅಮ್ಮ ಇದ್ದಾಗಲೇ ಬೇರೆ ಥರ ಇತ್ತು ಜೀವನ, ಅಮ್ಮ ಇಲ್ಲ ಅಂದರೆ ತುಂಬ ಕಷ್ಟ. ನಾವು ನಾವೇ ಮಾಡ್ಕೋಬೇಕು, ನಾವು ನಾವೇ ತಿನ್ನಬೇಕಲ್ವ, ಇರುತ್ತೆ ಆ ಥರ ಎಲ್ಲ.
ಕೊನೆ ತನಕ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಯಾಕೆ ಹೇಳ್ತೀನಿ ಅಂದರೆ ಎಲ್ಲರೂ ಕಷ್ಟಪಟ್ಟೆ ಮಾಡ್ತಾರೆ, ತುಂಬಾ ಕಷ್ಟ ಇದೆ ಮಾಡೋಕ್ಕೆ. ಆದರೆ ಎಲ್ಲರೂ ಹೇಳ್ತಾರೆ ಬೇಗ ಮಾಡ್ಕೋಬೋದು ಐದು ನಿಮಿಷಕ್ಕೆ. ಐದು ನಿಮಿಷದ ಕೆಲಸನೂ ಇದೆ, ಐದು ನಿಮಿಷದ ಮಾಡ್ಕೊಳ್ಳೋದೇ ಬೇರೆ ಬೇರೆಗಳಿದೆ. ಇದೆಲ್ಲ ಮಾಡ್ಕೋತೀನಿ ಅಂದರೆ ಟೈಮ್ ಹಿಡಿಯುತ್ತೆ, ಮಾಡಬೇಕು ಮಾಡಬೇಕು, ಲೇಟಾಗುತ್ತೆ, ಮಾಡಬೇಕು. ಉದ್ದಿನ ಬೋಂಡ ರೆಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಜೊತೆ ಜೊತೆಗೆ ಒಂದು ಚಟ್ನಿ ಚಟ್ನಿ ಇಟ್ಕೊಂಡು ಉದ್ದಿನ ಬೋಂಡ ತಿಂದರೆ ಹ್ಞೂ ತುಂಬ ಚೆನ್ನಾಗಿ ಬಂದಿದೆ ಉದ್ದಿನ ವಡೆ. ಹ್ಞೂ ಸಾರಿ, ಉದ್ದಿನ ಬೋಂಡ ಚೆನ್ನಾಗಿ ಬಂದಿದೆ. ಒಟ್ಟು ಉದ್ದಿನ ಬೋಂಡ ಸೂಪರಾಗಿದೆ. ಹ್ಞೂ ಹ್ಞೂ.